ಇರೋದಕ್ಕೆ ಮತ್ತೊಂದು ಸಿನಿಮಾ ತಯಾರಾಗಿದೆ, ಅದೇ ಕಾಲವೇ ಮೋಸಗಾರ. ಇದೇ ಜೂನ್ ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ಅದ್ದೂರಿಯಾಗಿ ಬಿಡುಗಡೆ ಆಗ್ತಾ ಇದೆ ಕಾಲವೇ ಮೋಸಗಾರ. ಇವತ್ತು ಒಂದು ಪ್ರೋಮೋ ಸಾಂಗ್ ಲಾಂಚ್ ಹಾಗೆ ಅಫಿಷಿಯಲ್ ಟ್ರೈಲರ್ ಲಾಂಚ್ ಮಾಡೋದಕ್ಕೆ ನಾವೆಲ್ಲರೂ ಇಲ್ಲಿ ಸೇರಿದೀವಿ. ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ, ತಂದೆಗೆ, ಚಿತ್ರೋದ್ಯಮ ಹಾಗೂ ಪತ್ರಿಕೋದ್ಯಮದ ಗಣ್ಯರಿಗೆ, ಹಿರಿಯರಿಗೆ, ಸ್ನೇಹಿತರಿಗೆ ಹಾಗೂ ಸಿನಿಮಾ ತಂಡಕ್ಕೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ನಮ್ಮ ಅತಿಥಿಗಳನ್ನ ಬರಮಾಡ್ಕೊಳ್ಳೋಣ. ನಮ್ಮ ಜೊತೆಗಿದ್ದಾರೆ ಆಕ್ಟರ್, ಸಿಂಗರ್, ಸ್ಯಾಂಡಲ್ವುಡ್ ನ ಬೇಸ್ ವಾಯ್ಸ್ ಸಿಂಹ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ವಸಿಷ್ಠ ಸಿಂಹ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಹಾಗೆ ನಮ್ಮ ಜೊತೆಗಿದ್ದಾರೆ ಕೆಂಪೇಗೌಡರು ಸೇನೆಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು ಶ್ರೀ ರವಿಕುಮಾರ್ ಎನ್ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ. ಕೆಂಪೇಗೌಡರು ಸೇನೆಯ ರಾಜ್ಯ ಮಹಿಳಾಧ್ಯಕ್ಷರು ಶ್ರೀಮತಿ ಲಕ್ಷ್ಮಿ ವೈ ಎನ್ ಮೇಡಮ್ ನಮ್ಮ ಜೊತೆಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಹಿರಿಯ ಕಲಾವಿದರು ಬಿರಾದರ್ ಸರ್, ರಮಾನಂದ್ ಸರ್ ನಮ್ಮ ಜೊತೆಗಿದ್ದಾರೆ. ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಂದೊಂದು ಡೀಲ್ ಇದೆ, ಮಾಡ್ಕೊಡಕ್ಕಾಗತ್ತಾ?
<laughs> ಎಂತೆಂತ ಡೀಲ್ಗಳು ಮಾಡಿಲ್ಲ. ಮೊನ್ನೆ ನಡೀತಾ ಇದ್ದಿದ್ದ ದೋಸ್ತಿ ಸರ್ಕಾರನ ಉರುಳಿಸಿದ್ದು ನಾನೇ. ನಿಂದೆಂತ ಡೀಲ್ ಹೇಳು.
ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ.
ಅದ್ ಸರಿ, ರಾತ್ರಿ ರೂಮಿಗೆ ಬರ್ತಾರೆ ಎಲ್ಲೋಗಿದ್ರಿ?
ಮಗ, ಈ ಲವ್ ಬ್ರೇಕಪ್ ಆದರು ಎಲ್ಲಿರ್ತಾರೆ ಹೇಳು?
ಹತ್ತು ಪರ್ಸೆಂಟು ಮನೇಲಿ ಇರ್ತಾರೆ, ಇನ್ ಹತ್ತು ಪರ್ಸೆಂಟು ರೋಡಲ್ಲಿ ಇರ್ತಾರೆ, ಹತ್ತು ಪರ್ಸೆಂಟು ಹುಚ್ಚಾಸ್ಪತ್ರೆಯಲ್ಲಿ ಇರ್ತಾರೆ, ಇನ್ ಹತ್ತು ಪರ್ಸೆಂಟು ಸ್ಮಶಾನದಲ್ಲಿ ಇರ್ತಾರೆ, ಇನ್ ಹತ್ತು ಪರ್ಸೆಂಟು ಜೈಲಲ್ಲಿ ಇರ್ತಾರೆ, ಇನ್ನು ಐವತ್ತು ಪರ್ಸೆಂಟು ಬಾರಲ್ಲಿ ಇರ್ತಾರೆ.
ಆ, ಕೆಂಪೇಗೌಡರು ಸೇನೆ ಅಂತ ಸಂಸ್ಥೆ ರಾಜ್ಯಾಧ್ಯಕ್ಷ ಸಂಸ್ಥಾಪಕರು ನಾನು. ನಮ್ಮ ಅಕ್ಕವರು ರಾಜ್ಯ ಮಹಿಳಾ ಅಧ್ಯಕ್ಷರು. ಭರತ್ ಸರ್ ನಮಗೆ ಟೂ ತೌಸಂಡ್ ಟೆನ್ನು ಲೆವೆನಿಂದಾನೇ ಪರಿಚಯ. ನಮ್ಮದೊಂದು ಕ್ಲಾಸ್ ಶೋರೂಮ್ ಇತ್ತು, ಅವಾಗ ನಮ್ಗೆ ತುಂಬ ಪರಿಚಯ ಇತ್ತು. ಇವಾಗ ನಮ್ಮ ಹೀರೋ ಆಗಿ ಬಂದು ನಿಂತಿದ್ದಾರೆ ಅಂದರೆ ತುಂಬ ಖುಷಿ ಇದೆ. ಈ ಸಿನಿಮಾಗೆ ಆಲ್ the best ಆಗಲಿ. ಇದೇ ಥರ ನೂರ ತೊಂಬತ್ತೆಂಟು ವಾರ್ಡಲ್ಲೂ ನಮ್ಮ ಸೇನೆ ಇದೆ. ಪ್ರತಿಯೊಬ್ಬರಿಗೂ ನೈಟ್ ಎಲ್ಲ ಮೆಸೇಜ್ ಕೊಟ್ಟು ಪೋಸ್ಟರ್ಗಳು ಕಳಿಸಿದ್ದೀನಿ. ನಿಮ್ಮ ಸಿನಿಮಾ ಖಂಡಿತವಾಗ್ಲೂ ಯಶಸ್ಸು ಆಗುತ್ತೆ. ಒಳ್ಳೇದಾಗಲಿ ಸರ್ ಸಿನಿಮಾಗೆ.
ಎಲ್ಲರಿಗೂ ನಮಸ್ತೆ. ನಾನು ಕೆಂಪೇಗೌಡರು ಸೇನೆ ಮಹಿಳಾ ರಾಜ್ಯಾಧ್ಯಕ್ಷರು ಲಕ್ಷ್ಮಿ ಮಾತಾಡ್ತಾ ಇದ್ದೀನಿ. ಇವತ್ತು ಏನು ಕಾಲವೇ ಮೋಸಗಾರ ಫಿಲ್ಮ್ನ ನಮ್ಮ ಭರತ್ ಸಾಗರ್ ಅವರು ಇಷ್ಟಪಟ್ಟು ಮತ್ತು ಕಷ್ಟಪಟ್ಟು ಒಂದು ಆಸೆ ಕನಸನ್ನ ಇಟ್ಕೊಂಡು ಈ ಫಿಲ್ಮ್ನ ಮಾಡಿದ್ದಾರೆ. ಎಲ್ಲ ಸಹ ಕಲಾವಿದರಿರ್ಬೋದು, ಕಲಾವಿದರಿರ್ಬೋದು, ಎಲ್ಲರಿಗೂ ಒಳ್ಳೇದಾಗ್ಲಿ. ತುಂಬ ಈ ಸಿನಿಮಾ ಯಶಸ್ಸಾಗ್ಲಿ. ಏನಿದೆಯೋ ಈ ಕನ್ನಡ ಫಿಲಮ್ನ ಎಲ್ಲರೂ ನಾವೆಲ್ಲರೂ ಕರ್ನಾಟಕದಾದ್ಯಂತ ಎಲ್ಲರೂ ಥಿಯೇಟರ್ಗೆ ಹೋಗಿ ಫಿಲ್ಮ್ನ ನೋಡೋಣ, ಇವ್ರಿಗೆ ಆಶಯಿಸ ಆಶಿಸ ಆಶಿಸೋಣ ಅಂತ ನಾನು ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಸಿನಿಮಾ ಕಾಲವೇ ಮೋಸಗಾರ, ಈ ಸಿನಿಮಾದ ನಾನು ಹೀರೋ ಆಗಿ ಮಾಡಿದ್ದೀನಿ. ಡೈರೆಕ್ಟರ್ ಸರ್ ಹೇಳಿದರು, ಎಲ್ಲ ಥರ ಎಂಟರ್ಟೈನ್ಮೆಂಟ್ ಇದೆ, ಫೈಟ್ ಇದೆ, ಕಾಮಿಡಿ ಇದೆ, ಎಮೋಷ್ನಲ್ ಇದೆ ಅಂತ ಹೇಳಿದರು. ಇದಕ್ಕೆಲ್ಲದೂ ನಿಭಾಯಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ನೀವು ಕೇಳಿದರೆ ಕೇಳಿ ಸರ್. ಸರ್, ಇದು ನಾನು ಫಸ್ಟು ನಾನು ಮಾಡ್ಲಿಂಗ್ ಮಾಡ್ತಾಯಿದ್ದೆ. ನಾನು ವಸಿಷ್ಠ ಅವ್ರ ಜೊತೆನೇ ಮಾಡ್ಲಿಂಗ್ ಎಲ್ಲ ಒಟ್ಟಿಗೆ ಮಾಡಿದ್ವಿ. ಸೊ ಅದಾದ ನಂತರ ನನಗೆ ಎಲ್ಲರೂ ಹೇಳ್ತಾಯಿದ್ರು, ನೀನೊಂದು ಹೀರೋ ಟ್ರೈ ಮಾಡು, ಇಲ್ಲ ಆ್ಯಕ್ಟಿಂಗಲ್ಲಿ ಟ್ರೈ ಮಾಡು, ಹಂಡ್ರೆಡ್ ಪರ್ಸೆಂಟ್ ಏನೋ ಒಂದು ಆಗ್ತೀಯಾ ಅಂತ. ಸೊ ಸಣ್ಣ ಸಣ್ಣ ಪಾತ್ರದಲ್ಲಿ ಹಂಗೆ ನಾನು ರಂಗಶಂಕರದಲ್ಲೇ ನಾಟಕಗಳು ಮಾಡ್ಕೊಂಡು ಅಲ್ಲೊಂದು ಸಣ್ಣ ಕ್ಯಾರೆಕ್ಟ್ರು, ಸಣ್ಣ ಪಾತ್ರ, ಒಂದೇ ಸಣ್ಣ ಡೈಲಾಗ್ ಕೊಟ್ಟರು. ಆ ಡೈಲಾಗ್ನ ನಾನು ಒಂದು ಡೈಲಾಗ್ ಹೇಳೋಕ್ಕೂ ಬರ್ತಾ ಇರಲಿಲ್ಲ, ಅಷ್ಟು ಕಷ್ಟಪಡ್ತಿದ್ದೆ. ಆ ಡೈಲಾಗ್ನ ಹೇಳ್ದಾಗ್ಲೇ ಗೊತ್ತಾಯಿತು, ಓ ಆರ್ಟಿಸ್ಟ್ ಅಂದರೆ ಇಷ್ಟು ಇನ್ವಾಲ್ವ್ಮೆಂಟ್ ಇರುತ್ತೆ ಅಂತ ನಂಗೆ ಅವಾಗ ಗೊತ್ತಾಯಿತು.
ಲೈಫಲ್ಲಿ ಶಾರ್ಟ್ ಕಟ್ ಒಳ್ಳೇದಲ್ಲ, ಬೇಡ ಅಂತ ತಿಳಿದವ್ರು ಹೇಳ್ತಾ ಇರ್ತಾರೆ. ಆದ್ರೂ ಶಾರ್ಟ್ ಕಟ್ ತಗೊಳ್ಳುವಂತ ಪ್ರಯತ್ನ ಪಡ್ತಾ ಇರ್ತೀವಿ. ಆ ಥರ ಒಂದು ಪ್ರಯತ್ನದಲ್ಲಿ ಇವತ್ತು ಯಾವುದೋ ಒಂದು ಶಾರ್ಟ್ ಕಟ್ ತಗೊಂಡು ಅಲ್ಲಿ ರೋಡ್ ಬ್ಲಾಕ್ ಆಗಿ ಬರೋದು ತಡ ಆಯ್ತು, ನನ್ನಿಂದ ನೀವುಗಳು ಕಾಯೋಂಗಾಯ್ತು. ಮೊದಲನೇದಾಗಿ ಕ್ಷಮೆ ಇರಲಿ. ಟೈಮಿಂಗ್ ಒಂದು ಸ್ವಲ್ಪ ಮಿಸ್ಕಮ್ಯುನಿಕೇಶನ್ ಆಗಿತ್ತು. ಕಾಲವೇ ಮೋಸಗಾರ ಅಲ್ವಾ, ಟೈಟ್ಲೇ ಹೇಳುತ್ತೆ. ಏನಂದ್ರೆ ಗೆಸ್ಟ್ ಆಗಿ ಬಂದವನಲ್ಲ ನಾ ಇಲ್ಲಿ. ಇವನು ನಾನು ನಾನು ಸಿನಿಮಾಗೆ ಬರೋಕ್ ಮುಂಚಿಂದ ಗೆಳೆತನ ನಮ್ದು, ಒಟ್ಟಿಗೆ ಮಾಡ್ಲಿಂಗ್ ಮಾಡ್ತಿದ್ವಿ. ನನ್ಗೂ ಇವನ್ಗೂ ಕಾಂಪಿಟೇಷನ್ ಅಂದ್ರೆ ಬೇರೆ ಬಾಡಿ ಮಾಡೆಲ್ಸ್ ಕಡಿಮೆ ಇದ್ರಾಗ ಅವಾಗೆಲ್ಲ ಫುಲ್ ಗ್ರೂಮ್ಡ್ ಆಗಿ ಸ್ಲಿಮ್ ಆಗಿ ಪ್ಯಾಕ್ಸ್ ಮಾಡ್ಕೊಂಡು ನಾನು ಇವನು ಒಟ್ಟಿಗೆ ಬೇರೆ ಬಾಡಿ ರ್ಯಾಂಪ್ ಮಾಡ್ತಾ ಇದ್ವಿ. ಇವನ್ ಮೇಲೆ ಒಂದ್ ಸ್ವಲ್ಪ ಹೊಟ್ಟೆವ್ರಿ ನಂಗೆ, ಒಂಚೂರು ಬೆಳಗಿದ್ದ, ಆಮೇಲೆ ಚೆಸ್ಟ್ ನಂಗೆ ಒಂದ್ ಸ್ವಲ್ಪ ಚೆನ್ನಾಗಿತ್ತು ಅಂತ ಯಾವಾಗಲೂ ಒಂಥರ I use to envy. Envy ಅಂದ್ರೆ ಅದು ಮಗ ಹೆಂಗ ಒಂದ್ ಸ್ವಲ್ಪ ಇನ್ನೂ ಪಂಪ್ ಮಾಡ್ಬೇಕಣ್ಣ ಚೆಸ್ಟ್ ಅಂತ ರೀತಿ ಇವನ ಹತ್ರ ಗೈಡೆನ್ಸ್ ತಗೊಂಡಿದ್ದ ದಿನಗಳು ಇದೆ. ಆ ಅವತ್ತಿಂದ ಇಲ್ಲಿ ತನಕ ಅವನ ಪರಿಚಯ, ಗೆಳೆತನ, ಅವನ ವ್ಯಕ್ತಿತ್ವ ಹಾಗೆ ಇದೆ. ಆ ಒಂದು ಕಾರಣಕ್ಕೆ ನಾನು ಖುಷಿಯಿಂದ ಒಬ್ಬ ಗೆಳೆಯನಾಗಿ ಇಲ್ಲಿ ಬಂದಿದ್ದೀನಿ, ಗೆಸ್ಟ್ ಆಗಿ ಅನ್ನೋಕ್ಕಿಂತ ಹೆಚ್ಚಿಗೆ. ಏನಂದ್ರೆ ಆ, ಪ್ರತಿ ಸಲ ಪ್ರತಿ ಸಲ ಪ್ರತಿಯೊಬ್ಬ ಪ್ರತಿಯೊಂದು ಪ್ರತಿಭೆ, ಅದು ಆರ್ಟಿಸ್ಟ್ ಆಗ್ಲಿ ಅಥವಾ ಟೆಕ್ನಿಷಿಯನ್ಸ್ ಆಗ್ಲಿ, ಯಾರೇ ಆಗ್ಲಿ, ಆ ಒಂದು ಉದ್ಯಮಕ್ಕೆ ಅಂತ ಬಂದಾಗ ಅವ್ರಿಗೆ ಹಿರಿಯರ ಪ್ರೋತ್ಸಾಹ, ಹಿರಿಯರ ಬೆಂಬಲ ತುಂಬಾ ಮುಖ್ಯ ಆಗುತ್ತೆ. ಆ, ನಮ್ಮ ಸಿನಿಮಾ ಕ್ಷೇತ್ರದಲ್ಲಂತೂ ನಿಮ್ಮಗಳ ಪಾತ್ರ, ಅಂದ್ರೆ ಮಾಧ್ಯಮದವರ ಪಾತ್ರ ತುಂಬಾ ಮುಖ್ಯ. ಯಾಕಂದ್ರೆ ನೀವುಗಳು ನಮ್ಗೆ ಯಾವಾಗಲೂ ಬೆನ್ ತಟ್ಟ ತಟ್ಟಿದ್ರಿಂದನೇ ಇಲ್ಲಿ ತನಕ ಬಂದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ನಿಂತ್ಕೊಂಡು ಮಾತಾಡುವಂತ ಸ್ಥಿತಿಗೆ ನಾವು ಬಂದಿದ್ದೀವಿ. ಆ, ನೀವು ನಿಮ್ಮ ಮಾರ್ಗದರ್ಶನ, ಜನರ ಪ್ರೀತಿ ಎಲ್ಲರನ್ನೂ ಬೆಳೆಸುತ್ತೆ. ಹಾಗೆ ಅದಕ್ಕೆ ನಿದರ್ಶನವಾಗಿ ನಮ್ಮ ನನ್ನ ಪ್ರೀತಿ, ಅತಿ ಪ್ರೀತಿಯ ನಟ ಬಿರಾದಾರ್ ಸರ್ ಬಂದಿದ್ದಾರೆ. ನಮಸ್ಕಾರ ಆ, Ramanand sir, thank you so much for your presence. ನಮ್ಮ ಹುಡುಗಂಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಿ. ಜೊತೆಗೆ ಹಿರಿಯರು, ಆ, ಹಿರಿಯ ಕಲಾವಿದರು, ನಮ್ಮ ಗೆಳೆಯರು ವಿಜಯ್ ಚಂಡಿ ಅವರು ಇದ್ದಾರೆ. ಸೊ ಬಹಳ ವರ್ಷದ ಗೆಳೆಯರು ಅವರು ಕೂಡ. ತುಂಬಾ ಖುಷಿ ಆಯ್ತು ತುಂಬಾ ದಿವಸ ಆದ್ಮೇಲೆ ಸಿಕ್ಕಿ. ಸಿನಿಮಾಗೆ ಬೆಸ್ಟ್ ವಿಶಸ್ ಕೋರಿದಂತ ಅಪ್ಪು ಸರ್, ಅದು ಅಕಾಲಿಕ ಮರಣ ನಮ್ಮನ್ನ ತುಂಬಾ ಬೇಗ ಅಗಲಿದ್ರು. ಈ ತರ ಕಾಲ ಹಲವಾರು ಮಜಲಲ್ಲಿ ಹಲವಾರು ರೀತಿಯಲ್ಲಿ ನಮ್ಮನ್ನ ಬಾಧಿಸುತ್ತೆ, ನಮ್ಮನ್ನ ಶೋಷಿಸುತ್ತೆ, ಎಲ್ಲವೂ ಹೌದು. ಜೊತೆಗೆ ನಮ್ಮ ವೃದ್ಧಿ ಅಭಿವೃದ್ಧಿಗೂ ಅದೇ ಕಾಲ ನಿರ್ಣಯ ಮಾಡುತ್ತೆ. ಆ ಒಂದು ಕಾಲದ ಚಕ್ರದಲ್ಲಿ ಈ ಒಂದು ಸಿನಿಮಾ ತಡವಾಗಿ, ಅಂದ್ರೆ ಸಿ- ಸಿಲುಕಿ ತಡವಾಗಿ ಈಚೆ ಬರ್ತಿದೆ, ರಿಲೀಸ್ ಆಗ್ತಿದೆ. ಬಹಳ ವರ್ಷದ ಇವನ ಪ್ರಯತ್ನ ನನಗೆ ಹತ್ರದಿಂದ ನೋಡಿದೀನಿ, ಕೇಳಿದೀನಿ. ಅಂಡ್ ತುಂಬಾನೇ ತುಂಬಾನೇ very promising fellow, promising actor ಆಗಿ ಬರ್ತಾನೆ ಅಂತ ನನಗೆ ಅನ್ಸುತ್ತೆ. ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿದೆ. ಮೊದಲಿಂದನೂ he's a good looking guy, but screen ಮೇಲೆ ನ್ಯೂ ಟೈ ನ್ಯೂ ಬಿ ಅಂತ ಅನ್ಸಲ್ಲ, ಹೊಸದಾಗಿ ಸಿನಿಮಾ ಬರ್ತಿದ್ಯಾ ಅಂತ ಅನ್ಸಲ್ಲ. ಆಲ್ the very best ಮಗ, ಆ, ತುಂಬಾ ಒಳ್ಳೇದಾಗ್ಲಿ. ಆ, ಕಾಲವೇ ಮೋಸಗಾರ ಟೈಟಲ್ ವೆರಿ ಸ್ಪೆಷಲ್. ಟೈಟ್ಲ್ ಇಂದ ಹಿಡಿದು, ಫಾಂಟ್ ಇಂದ ಹಿಡಿದು ಅಂಡ್ ಬಂದಿರತಕ್ಕಂಥ ಎಲ್ಲ ಸ್ನಿಪೆಟ್ಸ್ ತುಂಬಾನೇ ಪ್ರಾಮಿಸಿಂಗ್ ಆಗಿ ಅನ್ಸುತ್ತೆ. ನಿಮ್ಮ ಎಫರ್ಟ್ ಕಾಣುತ್ತೆ, ಒಳ್ಳೇದಾಗ್ಲಿ. ಅಂಡ್ ನಾನು I personally want to tell you this, ಪ್ರಯತ್ನ ನಿರಂತರವಾಗಿರ್ಲಿ, ರಿಸಲ್ಟ್ ಬಗ್ಗೆ ಚಿಂತೆ ಬೇಡ. ಅಂಡ್ ಎಷ್ಟೇ ಕಷ್ಟಪಟ್ಟರು ಕಷ್ಟ ನಮ್ದು, ಪ್ರ- ಪ್ರಯತ್ನ ಮಾತ್ರ ನಮ್ದು, ಫಲ ನಮ್ದಲ್ಲ. ಸೊ ಕಾಲಕ್ಕೆ ದೇವರಿಗೆ ಬಿಟ್ಬಿಡೋಣ ಅದನ್ನ. ನಿರಂತರವಾಗಿ ಇದೇ ರೀತಿ ಎಫರ್ಟ್ ಹಾಕ್ತಾ ಇರೋ ಮಗ, ಒಳ್ಳೇದಾಗ್ಲಿ.
ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭರತ್ ಸಾಗರ್ ಮಾತಾಡ್ತಾ ಇದ್ದೀನಿ. ಕಾಲವೇ ಮೋಸಗಾರ ಸಿನಿಮಾದ ಹೀರೋ ಮಾತಾಡ್ತಿದ್ದೀನಿ. ಇದೇ ಜೂನ್ ಇಪ್ಪತ್ತಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ನೋಡಿ. ಈ ಸಿನಿಮಾದಲ್ಲಿ ಇದೇ ಫಸ್ಟ್ ಟೈಮ್ ನಾನು action hero plus dance, fight ಎಲ್ಲ ಎಂಟರ್ಟೈನ್ಮೆಂಟ್ ಇರ್ತಕ್ಕಂಥ ಒಂದು ಸಿನಿಮಾ ಮಾಡಿದ್ದೀನಿ. ದಯವಿಟ್ಟು ನನ್ನ ಸಿನಿಮಾ ನೋಡಿ, ಎಲ್ಲರ ಸಪೋರ್ಟ್ ಮಾಡಿ. ನಾ ಮೊದಲನೇ ಸಿನಿಮಾ ಸರ್, ಹೀರೋ ಮಾಡಿರ್ತಕ್ಕಂಥ ಸಿನಿಮಾ ಒಂದು. ಸಿ ನಾನು ಫೈಟ್ ಆಗಿರಲಿ, ಡ್ಯಾನ್ಸ್ ಆಗಿರಲಿ, ಎಂಟರ್ಟೈನ್ಮೆಂಟ್ ಆಗಿರಲಿ, ಪ್ರತಿಯೊಂದು ನಾನು ಎಲ್ಲದರಲ್ಲೂ ನಾನು ಇನ್ವಾಲ್ವ್ ಆಗಿ ಮಾಡಿರ್ತಕ್ಕಂಥ ಪ್ರಾಕ್ಟೀಸ್ ದಿನ ಮಾಡ್ತಿದ್ದೆ. ಸೊ ಒಂದಿನ ಒಂದು ಕಾಲ್ ಬರುತ್ತೆ, ನಮ್ಮ ಡೈರೆಕ್ಟ್ರು ಕಾಲ್ ಮಾಡ್ತಾರೆ. ಆ ಕತೆ ಹೇಳಿದಾಗ ತುಂಬ ಇಷ್ಟ ಆಯ್ತು ಆ ಕತೆ ನನಗೆ. ಸೊ ಎಲ್ಲದೂ ಇದೆ ಈ ಸಿನಿಮಾದಲ್ಲಿ. ಈಗ ಈಗಿನ ಜನ್ರೇಷನ್ಗೆ ನಮ್ಗೆ ಬೇಕಾಗಿರೋದೇ ಮೈನ್ ಎಂಟರ್ಟೈನ್ಮೆಂಟು. ಸೊ ನನಗೆ ಈ ಕತೆ ತುಂಬ ಇಷ್ಟ ಆಯಿತು. ಈ ಕಥೆಯಲ್ಲಿ ಒಂದು ಕಾಲವೇ ಮೋಸಗಾರ ಅನ್ನೋ ಒಂದು ಟೈಟ್ಲಲ್ಲಿ ಕಾಲವೇ ಮೋಸ ಹೆಂಗೆ ನಡೆಯುತ್ತೆ ಅನ್ನೋದು ಇದನ್ನು ತೋರಿಸಿದ್ದಾರೆ ಡೈರೆಕ್ಟ್ರು. ಸೊ ಹಾಗಾಗಿ ನನಗೆ ಇಷ್ಟ ಆಗಿ ಒಪ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ ಸರ್ ಇದು ಕಾಲವೇ ಮೋಸಗಾರ. ಸರ್, ನಾನು ಪ್ರೊಡ್ಯೂಸರ್ ಅಲ್ಲ, ಓನ್ಲಿ ಆ್ಯಕ್ಟರ್ ಅಷ್ಟೇ.
ನಮ್ಗೆ ಎಷ್ಟು ಸಿನಿಮಾ ಕೊಟ್ಟರು ನಾವು ಮಾಡ್ತೀವಿ ಅಷ್ಟೇ. I am not a producer sir. ನಾನು ಬಂದು ಮಾಡ್ಲಿಂಗ್ ಮಾಡ್ತಿದ್ದೆ. ಮಾಡ್ಲಿಂಗ್ ನಂತರ ರಂಗಶಂಕರದಲ್ಲಿ ನಾಟಕಗಳು ಮಾಡ್ತಾಯಿದ್ದೆ. ಅದಾದ ನಂತರ ನಾನು ರಂಗಭೂಮಿ ಕಲಾವಿದ ಆದ ನಂತರ ನಾನು ಸಣ್ಣ ಸಣ್ಣ ಪಾತ್ರ ಮಾಡ್ಕೊಂಡು ಇವತ್ತು ಈ ಸಿನಿಮಾದಲ್ಲಿ ಕಾಲ, ಈಗಿನ ಟ್ರೆಂಡಲ್ಲಿ ಕಾಲವೇ ಮೋಸಗಾರ ಎಲ್ಲರ ಲೈಫಲ್ಲಿ ನಡೆಯುತ್ತೆ. ಸೊ ಹೇಗೆ ನಡೆಯುತ್ತೆ ಅಂತ ಡೈರೆಕ್ಟ್ರು ಒಂದು ಲವ್ ಸ್ಟೋರಿಲಿ ತೋರಿಸಿದ್ದಾರೆ. ಯೂತಿಗೆ ಮತ್ತು ಎಂಟರ್ಟೈನ್ಮೆಂಟ್ ಫ್ಯಾಮಿಲಿಗೆ ಎಲ್ಲರಿಗೂ ಇಷ್ಟ ಆಗೋಂಥ ಸಿನಿಮಾ. ಒಂದು different concept, different screen play, ತುಂಬ ಇಷ್ಟಪಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜಯ್ ಎಸ್ ಪುರಾಣಿಕ್ ಅಂತ, ಕಾಲವೇ ಮೋಸಗಾರ ಸಿನಿಮಾದ ಡೈರೆಕ್ಟರ್ ನಾನು. ಇವತ್ತು ನಮ್ಮ ಸಿನಿಮಾ ಜಿ ಟಿ ಮಾಲಲ್ಲಿ ಪ್ರೆಸ್ ಮೀಟ್ ನಡೀತಾ ಇದೆ. ಇದೇ ತಿಂಗಳ ಜೂನ್ ಇಪ್ಪತ್ತಿಗೆ ರಾಜ್ಯಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಬಂದು ಈ ಸಿನಿಮಾನ ನೋಡಬೇಕು, ಈ ಸಿನಿಮಾನ ಗೆಲ್ಲಿಸ್ಬೇಕು. ಸೊ ಈ ಸಿನಿಮಾದಲ್ಲಿ ನಿಮಗೆ ಬೇಕಾಗಿರೋ ಪ್ರತಿಯೊಂದು ಕಂಟೆಂಟ್ ಸಿಗುತ್ತೆ. ನೀವು ಒಂದು ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಆ್ಯಕ್ಷನ್ ಆಗಿರ್ಬೋದು, ಲವ್ ಆಗಿರ್ಬೋದು, ಪ್ರತಿಯೊಬ್ಬ ಆಡಿಯನ್ಸ್ಗೆ ತಮಗೆ ಏನೇನು ಇಂಟ್ರೆಸ್ಟ್ ಇರುತ್ತೋ ಎಲ್ಲ ಈ ಸಿನಿಮಾದಲ್ಲಿ ನಿಮಗಿರುತ್ತೆ. ಸೊ ಡೆಫಿನೆಟ್ಲಿ ಬಂದು ಸಿನಿಮಾ ನೋಡಿಬಿಟ್ಟು ನಮ್ಮ ಟೀಮಿಗೆ ಎಲ್ಲರಿಗೊಂದು ಆಶೀರ್ವಾದ ಮಾಡಿ. ಸೊ ಈ ಸಿನಿಮಾದಲ್ಲಿ ನಾಯಕ ನಟ ಬಂದು ಭರತ್ ಸಾಗರ್ ಅಂತ, ಸೊ ಹೀರೋಯಿನ್ ಬಂದು ಯಶಸ್ವಿನಿ ರವೀಂದ್ರ. ಸೊ ಹಾಗೆ ನಮಗೆ ಕುರಿ ಪ್ರತಾಪ್ sir, bank Janardhan sir, Vijay Chendoor sir, so ಎಲ್ಲರೂ ಈ ಕ್ಯಾಸ್ಟಿಂಗ್ ವೈಸ್ ಎಲ್ಲರೂ ಸಿನಿಮಾದಲ್ಲಿ ಎಕ್ಸ್ಪೀರಿಯನ್ಸ್ ಇರೋ ಪರ್ಸನ್ಸ್ ಇದ್ದಾರೆ. ಹಾಗೆ ಥ್ರಿಲ್ಲರ್ ಮಂಜು ಮಾಸ್ಟರ್, ಡ್ಯಾನಿ ಮಾಸ್ಟರ್ ಎಲ್ಲ ಫೈಟ್ ಕಂಪೋಸ್ ಮಾಡಿದ್ದಾರೆ. ಲೋಕೇಶ್ ಅವರು ಮ್ಯೂಸಿಕ್ ಡೈರೆಕ್ಟ್ರು, ಸಂಜು ಥಾಮಸ್ ಅವರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ರೀ ರೆಕಾರ್ಡಿಂಗ್ ಎಲ್ಲ ಮಾಡಿದ್ದಾರೆ. ಸೊ ಒಂದು ಕಂಪ್ಲೀಟ್ ಒಂದು ಆ್ಯಕ್ಷನ್ ಲವ್ ಎಂಟರ್ಟೈನರ್ ಅಂತ ಹೇಳ್ಬೋದು. ಎಲ್ಲ ವರ್ಗದ ಜನ ಬಂದು ಈ ಸಿನಿಮಾನ ಆರಾಮ್ಸೆ ಕೂತ್ಕೊಂಡು ಒಂದು ಟೂ ಅವರ್ಸ್ ಟೆನ್ ಮಿನಿಟ್ಸ್ ಆರಾಮ್ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು. ಯಾರಿಗೂ ಎಲ್ಲಿ ಸಿನಿಮಾ ಬೋರ್ ಹೊಡೆಯಲ್ಲ, ಆ ಗ್ಯಾರಂಟಿ ನಮ್ಮ ಟೀಮಿಂದ ಕೊಡ್ತೀವಿ. ಸೊ ನಾನು ಕೇಳ್ಕೊಳ್ಳೋದು ಎಲ್ಲರಿಗಿಷ್ಟೇ, ಒಂದು ಒಳ್ಳೆ ಸಿನಿಮಾ ಬರ್ತಾಯಿದೆ, ದಯವಿಟ್ಟು ಜೂನ್ ಇಪ್ಪತ್ತನೇ ತಾರೀಕು ಎಲ್ಲರೂ ಬಂದು ನೋಡಿಬಿಟ್ಟು ಸಿನಿಮಾನ, ಚಿತ್ರತಂಡನ ಎಲ್ಲರನ್ನೇ ಗೆಲ್ಲಿಸ್ಕೊಳ್ಳಿ. Thank you.